Sandipini ಆಶ್ರಮವು ಭಾರತೀಯ ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕತೆಯಲ್ಲಿ ಪ್ರಮುಖ ಸ್ಥಾನ ಹೊಂದಿದೆ. ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿರುವ ಇದು Sri krishna, balarama ಮತ್ತು ಗೆಳೆಯನಾದ Sudhama ನೊಂದಿಗೆ ಗುರು ಸಾಂದೀಪಿನಿಯಿಂದ ಶಿಕ್ಷಣ ಪಡೆದ ಸ್ಥಳ ಎಂದು ನಂಬಲಾಗಿದೆ. ಆಶ್ರಮವು ಸಾಂಪ್ರದಾಯಿಕ ಭಾರತೀಯ ಶಿಕ್ಷಣ ಮತ್ತು ಆಧ್ಯಾತ್ಮಿಕ ಕಲಿಕೆಯ ಸಂಕೇತವಾಗಿದೆ. ಸಾವಿರಾರು ವರ್ಷಗಳ ಹಿಂದೆ ಸ್ಥಾಪಿತವಾದ ಈ ಆಶ್ರಮ ಇಂದಿಗೂ ಪ್ರಪಂಚದಾದ್ಯಂತ ಭಕ್ತರನ್ನು ತನ್ನತ್ತ ಸೆಳೆಯುತ್ತಿದೆ. ಸಾಂದೀಪಿನಿ ಆಶ್ರಮದಲ್ಲಿ ಶ್ರೀಕೃಷ್ಣನ ಶಿಕ್ಷಣದ ಸಮಯದಲ್ಲಿ ಗುರು ಸಾಂದೀಪಿನಿಯಿಂದ ವಿವಿಧ ವಿಷಯಗಳನ್ನು ಕಲಿಸಲಾಯಿತು. ಈ ವಿಷಯಗಳು ವ್ಯಾಪಕವಾದ ಸಾಂಪ್ರದಾಯಿಕ ಭಾರತೀಯ ಜ್ಞಾನ ಮತ್ತು ಕೌಶಲ್ಯವನ್ನು ಒಳಗೊಂಡಿದೆ. ಸಾಂದೀಪಿನಿ ಆಶ್ರಮದಲ್ಲಿ ಶಿಕ್ಷಣವು ಸಮಗ್ರವಾಗಿತ್ತು. ಬೌದ್ಧಿಕ ಸಾಮರ್ಥ್ಯ ಮಾತ್ರವಲ್ಲದೆ ಜೀವನವನ್ನು ನಡೆಸುವ ಅಗತ್ಯವಾದ ಆಧ್ಯಾತ್ಮಿಕ, ನೈತಿಕ ಮತ್ತು ಪ್ರಾಯೋಗಿಕ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವ ಗುರಿಯನ್ನು ಹೊಂದಿತ್ತು. ಹಿಂದೆ ಕಂಸನನ್ನು ಕೊಂದ ನಂತರ ಕೃಷ್ಣ ಮತ್ತು balarama ಮಥುರಾದಿಂದ ಕಾಲ್ನಡಿಗೆಯಲ್ಲಿ ಉಜ್ಜಯಿನಿಗೆ ಬಂದರು. ಮಥುರಾದಿಂದ ಉಜ್ಜಯಿನಿ ನಗರಕ್ಕೆ ಆರುನೂರ ಐವತ್ತು ಕಿಲೋಮೀಟರ್ ದೂರವಿದೆ. ಆಗ ಅವರ ವಯಸ್ಸು ಸರಿಸುಮಾರು ಹನ್ನೊಂದು ವರ್ಷ. ಈ ಆಶ್ರಮದಲ್ಲಿ ಹದಿನಾಲ್ಕು ಬಗೆಯ ಜ್ಞಾನವನ್ನು ಕಲಿಸಲಾಯಿತು. ಇದರಲ್ಲಿ ವೇದಗಳು, ವೇದಾಂಗಗಳು ಸಹ ಸೇರಿದ್ದವು. ವೇದಾಂಗಗಳು ಎಂದರೆ ವೇದದ ಭಾಗಗಳು. ಬೋಧನೆ, ಚಂಡಶಾಸ್ತ್ರ, ವ್ಯಾಕರಣ, ನಿರುಕ್ತ, ಖಗೋಳಶಾಸ್ತ್ರ, ಕಲ್ಪ. ಇದಲ್ಲದೆ ಸಾಂದೀಪಿನಿ ಆಶ್ರಮದಲ್ಲಿ ಅಂದಿನ ಪಠ್ಯಕ್ರಮದಲ್ಲಿ ಸೇರಿದ್ದ ಅರವತ್ನಾಲ್ಕು ಕೌಶಲ್ಯಗಳ ವಿವರಣೆ ಕೂಡ ಇದೆ. ಕಲೆ ಎಂದರೆ ಕೌಶಲ್ಯ ಮತ್ತು ಗುಣಲಕ್ಷಣಗಳು. ಒಬ್ಬ ಸಾಮಾನ್ಯ ವ್ಯಕ್ತಿ ಐದು ಕೌಶಲ್ಯವನ್ನು ಹೊಂದಿರುತ್ತಾನೆ. ಆದರೆ ಶ್ರೀಕೃಷ್ಣನಿಗೆ ಹದಿನಾರು ಕೌಶಲ್ಯಗಳಿದ್ದವು. ಶ್ರೀಕೃಷ್ಣನು ತನ್ನ ಗುರು ಮಹರ್ಷಿ ಸಾಂದೀಪಿನಿಯಿಂದ ಅರವತ್ನಾಲ್ಕು ದಿನಗಳಲ್ಲಿ ಅರವತ್ನಾಲ್ಕು ಕೌಶಲ್ಯಗಳನ್ನು ಕಲಿತನು. ಹಾಗೆಯೇ ನಾಲ್ಕು ದಿನಗಳಲ್ಲಿ ನಾಲ್ಕು ವೇದಗಳು, ಆರು ದಿನಗಳಲ್ಲಿ ಆರು ಶಾಸ್ತ್ರಗಳು, ಹದಿನಾರು ದಿನಗಳಲ್ಲಿ ಹದಿನಾರು ವಿದ್ಯೆಗಳು, ಹದಿನೆಂಟು ದಿನಗಳಲ್ಲಿ ಹದಿನೆಂಟು ಪುರಾಣಗಳು, ಇಪ್ಪತ್ತು ದಿನಗಳಲ್ಲಿ ಗೀತಾಜ್ಞಾನವನ್ನು ಕೂಡ ಕಳಿಸಿದ್ದನು. ಇದಲ್ಲದೆ ನೀರನ್ನು ಪಳಗಿಸುವುದು, ರಾಜತಾಂತ್ರಿಕತೆ, ತಂತ್ರಗಾರಿಕೆ, ನಾಟಕ ರಚನೆ, ಸಮಸ್ಯೆಗೆ ಪರಿಹಾರ, ಬಾಣ ತಯಾರಿಕೆ, ರತ್ನಗಳನ್ನು ಪರೀಕ್ಷಿಸುವುದು, ರತ್ನಗಳ ಬಣ್ಣಗಳನ್ನು ಗುರುತಿಸುವುದು, ಅಲ್ಲದೆ ಮರಗಳ ಚಿಕಿತ್ಸೆ, ಗಿಳಿ ಮೈನಗಳೊಂದಿಗೆ ಮಾತನಾಡುವುದು, ಉಚ್ಚಾರಣೆ ವಿಧಾನ, ಮನಸ್ಸನ್ನು ತಿಳಿದುಕೊಳ್ಳುವುದು, ಶಕುನಗಳನ್ನು ಗುರುತಿಸುವುದು, ಪ್ರಶ್ನೆಗೆ ಉತ್ತರಿಸುವುದು, ಎಲ್ಲ ಸಂಪತ್ತುಗಳ ಜ್ಞಾನ ಹಾಗೂ ಇತರೆ ವಿಷಯಗಳನ್ನು ಇಲ್ಲಿ ಕಲಿತನು.
ಶ್ರೀ ಮಹಾಕಾಳೇಶ್ವರ ನಗರದಿಂದ ಪಡೆದ ಜ್ಞಾನವನ್ನು ಬಳಸಿಕೊಂಡು ಲೋಕ ಕಲ್ಯಾಣ ಮಾಡಿದನು. ಕ್ಷಿಪ್ರಾದಂಡೆಯ ಮೇಲಿರುವ ujjain ನಗರದ ಮೂಲೆ ಮೂಲೆಯಲ್ಲೂ ಶ್ರೀಕೃಷ್ಣನ ಅಪರೂಪದ ನೆನಪುಗಳ ಸುಗಂಧವಿದೆ. ಪ್ರಾಚೀನ ಉಜ್ಜಯಿನಿಯು ತನ್ನ ರಾಜಕೀಯ ಮತ್ತು ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊರತುಪಡಿಸಿ ಮಹಾಭಾರತದ ಅವಧಿಯ ಆರಂಭದಲ್ಲಿ ಪ್ರತಿಷ್ಠಿತ ಕಲಿಕೆಯ ಕೇಂದ್ರವಾಗಿತ್ತು. ಆಶ್ರಮದ ಸಮೀಪವಿರುವ ಪ್ರದೇಶವನ್ನು ಅಂಕಪತ್ ಎಂದು ಕರೆಯಲಾಗುತ್ತದೆ. ಇಲ್ಲಿ ಒಂದು ಕಲ್ಲಿನ ಮೇಲೆ ಕಂಡುಬರುವ ಒಂದರಿಂದ ನೂರು ಸಂಖ್ಯೆಗಳನ್ನು ಸಾಂದೀಪಿನಿ ಗುರುಗಳು ಕೆತ್ತಿದ್ದಾರೆ ಎಂದು ಬಲವಾದ ನಂಬಿಕೆ ಇದೆ. ಪುರಾಣಗಳಲ್ಲಿ ಉಲ್ಲೇಖಿಸಿರುವ ಗೋಮತಿ ಕುಂಡವು ಹಳೆಯ ದಿನಗಳಲ್ಲಿ ಆಶ್ರಮಕ್ಕೆ ನೀರು ಸರಬರಾಜು ಮಾಡುವ ಮೂಲವಾಗಿತ್ತು. ಎಲ್ಲ ಶಿವಾಲಯಗಳಲ್ಲಿ ಶಿವನಿಗೆ ಅಭಿಮುಖವಾಗಿ ಕುಳಿತಿರುವ ನಂದಿಯನ್ನು ಕಂಡರೆ ಇಲ್ಲಿ ನಿಂತಿರುವ ನಂದಿಯನ್ನು ಅಪರೂಪವಾಗಿ ಕಾಣಬಹುದು. ಈ ನಂದಿಯು ಸುಂಗರ ಕಾಲದ್ದು ಎಂದು ಹೇಳಲಾಗುತ್ತದೆ. ದೇವಾಲಯದಲ್ಲಿ ಕೃಷ್ಣ, ಅವನ ಸಹೋದರ balarama ಮತ್ತು ಅವನ ಸ್ನೇಹಿತ Sudhama ಅಧ್ಯಯನ ಮಾಡುತ್ತಿರುವ ಪ್ರತಿಮೆಗಳಿವೆ. ಅಷ್ಟೇ ಅಲ್ಲ, ಆಶ್ರಮದ ಒಳಗೆ ಒಂದು ನೋಟ್ಬುಕ್ ಮತ್ತು ಪೆನ್ ಹೊಂದಿರುವ ಶ್ರೀಕೃಷ್ಣನ ವಿಶಿಷ್ಟ ವಿಗ್ರಹವೂ ಇದೆ. ಪುರಾತನವಾದ ಸರ್ವೇಶ್ವರ ಶಿವಲಿಂಗವನ್ನು ಋಷಿ ಸಾಂದೀಪಿನಿ ಸ್ವತಃ ಸ್ಥಾಪಿಸಿದ ಶಿವಲಿಂಗವೆಂದು ಹೇಳಲಾಗುತ್ತದೆ. ಶಿವನ ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಒಂದಾದ ಉಜ್ಜಯಿನಿಯ ವೈಭವ ವೈಶಿಷ್ಟ್ಯಪೂರ್ಣವಾಗಿದೆ. ಶ್ರೀಕೃಷ್ಣ ವಿದ್ಯಾಭ್ಯಾಸ ಮಾಡಿದ್ದು ಮತ್ತು ದೇವಿ ಕಾಳಿದಾಸನಿಗೆ ವಿದ್ಯೆ ನೀಡಿದ್ದು ಸಹ ಇಲ್ಲಿಯೇ. ದಂತಕಥೆಯ ಪ್ರಕಾರ ತಮ್ಮ ಅಧ್ಯಯನವನ್ನು ಪೂರ್ಣಗೊಳಿಸಿದ ನಂತರ ಶ್ರೀಕೃಷ್ಣನು ತಮ್ಮ ಗುರುಗಳಿಗೆ ಅವರ ಆಯ್ಕೆಯ ಗುರುದಕ್ಷಿಣೆಯನ್ನು ನೀಡಲು ನಿರ್ಧರಿಸಿ ಗುರುದಕ್ಷಿಣೆಯನ್ನು ಕೇಳಲು ತಿಳಿಸಿದನು. ಶ್ರೀಕೃಷ್ಣನು ದೇವರ ಅವತಾರವಾಗಿದ್ದರಿಂದ ಋಷಿಯು ಪ್ರಭಾಸ ಸಾಗರದಲ್ಲಿ ಕಳೆದು ಹೋದ ತನ್ನ ಮಗನನ್ನು ಹುಡುಕಿಕೊಡಲು ಕೇಳಿಕೊಂಡರು. ಶ್ರೀಕೃಷ್ಣ ಮತ್ತು balarama ಋಷಿಯ ಮಗನನ್ನು ಹುಡುಕಿಕೊಂಡು ಹೋದರು. ಅವರು ಪ್ರಭಾಸವನ್ನು ತಲುಪಿದಾಗ ಸಾಂದೀಪಿನಿಯ ಮಗನನ್ನು ರಾಕ್ಷಸ ಶಂಕಾಸುರನು ಸಾಗರದ ಕೆಳಗೆ ಒತ್ತೆಯಾಳಾಗಿ ಇಟ್ಟುಕೊಂಡಿರುವುದನ್ನು ಅವರು ಕಂಡರು. ಶ್ರೀಕೃಷ್ಣ ಮತ್ತು ಬಲರಾಮರು ಶಂಖವನ್ನು ಯಮನ ಬಳಿಗೆ ತೆಗೆದುಕೊಂಡು ಹೋದರು. ಅವರು ಆ ಶಂಖವನ್ನು ಊದಿದರು ಮತ್ತು ಸಾಂದೀಪಿನಿಯ ಮಗನನ್ನು ಶಂಖದಿಂದ ಹೊರತೆಗೆಯಲಾಯಿತು. ಶ್ರೀಕೃಷ್ಣನು ಮಹರ್ಷಿ ಸಾಂದೀಪರಿಗೆ ಅವರ ಮಗನನ್ನು ಹಸ್ತಾಂತರಿಸಿದನು ಮತ್ತು ಶಾಸ್ತ್ರಗಳಲ್ಲಿ ಪಾಂಚಜನ್ಯ ಎಂದು ಕರೆಯಲ್ಪಡುವ ಶಂಕಾಸುರನಿಂದ ಪಡೆದ ಶಂಖವನ್ನು ತನ್ನತ್ತ ಇಟ್ಟುಕೊಂಡನು. ಇತ್ತೀಚೆಗೆ ujjain ಪ್ರವಾಸದಲ್ಲಿದ್ದಾಗ ಈ ಆಶ್ರಮಕ್ಕೆ ಭೇಟಿ ಕೊಟ್ಟ ಭಾಗ್ಯ ನನ್ನದು. ಅಲ್ಲಿನ ಕೆಲವು ವಿಡಿಯೋ ತುಣುಕುಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ ಮಾಡಿದ್ದೇನೆ. ಧನ್ಯವಾದ Shringapriya.